ಸ್ನೇಹಿತರೆ ನಮಸ್ಕಾರ. ಈ ಬಾರಿ ಏನು ಕಲಾಪ ಸ್ಟಾರ್ಟ್ ಆಯಿತು, ಅಧಿವೇಶನ ಏನು ಸ್ಟಾರ್ಟ್ ಆಯಿತು, ಆ ಅಧಿವೇಶನದ ಕಲಾಪದಲ್ಲಿ ಈ ಹನಿ ಟ್ರ್ಯಾಪ್ ವಿಷಯ ಭಾಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತು. ಬಹುಶಃ ನಿಮಗೆಲ್ಲ ಗೊತ್ತಿದೆ ಹನಿ ಟ್ರ್ಯಾಪ್ ಅಂದ್ರೇನು ಅಂತ. ಹನಿ ಟ್ರ್ಯಾಪ್ ಅಂತಂದರೆ ಯಾವುದೋ ಒಂದು ಹುಡುಗಿ ಯಾರೋ ಹತ್ರ ಹೋಗಿ ಆಕೆಯ ಮಾತಿನಿಂದನೋ ಅಥವಾ ಆಕೆಯ ಏನು ದೈಹಿಕ ಸೌಂದರ್ಯದಿಂದನೋ ಅವರನ್ನು ಮರಳು ಮಾಡೋದು, ಅವ್ರ ಹತ್ರ ಸಲಿಗೆಯಿಂದ ಮಾತಾಡೋದು, ಸಲಿಗೆಯಿಂದ ನಡ್ಕೊಳ್ಳೋದು, ಬೇರೆ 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 ಏನಾದರೂ ಅಕಸ್ಮಾತ್ ಆದರೆ ಅಂಥದ್ದನ್ನೆಲ್ಲ ರೆಕಾರ್ಡ್ ಮಾಡ್ಕೊಳ್ಳೋದು. ಆ ನಂತರ ಅದನ್ನು ಒಂದಷ್ಟು ಮೀಡಿಯಾಗೋ ಅಥವಾ ಬ್ಲ್ಯಾಕ್ ಮೇಲ್ಗೋ ಏನೇನಕ್ಕೋ ಬಳಸ್ತಿದ್ದಾರೆ. ಇಂಥ ಬೇಜಾನಾಗಿದ್ದಾವೆ. ಬಹುಶಃ ನಿಮಗೆ ನೆನಪಿರಬೇಕು, ಒಂದೇ ಸಾರಿ ಒಂದು 8-10 ಜನ ಕೋರ್ಟ್ಗೆ ಹೋಗ್ಬಿಟ್ಟು ಸ್ಟೇ ತಂದರು. ಮತ್ತು ಅದ್ರ ಬಗ್ಗೆ ದೊಡ್ಡ ಚರ್ಚೆ. ಅರೆ ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಟೆ ಯಾಕೆ ನೋಡ್ಕೋಬೇಕು? ಅರೆ ನಮ್ಮದು CD ಇದೆಯೇನೋ, ನಮ್ಮದು ಪೆನ್ ಡ್ರೈವ್ ಇದೆಯೇನೋ, ಅದನ್ನು ರಿಲೀಸ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಸ್ಟೇ ತಂದರು ಅಂದರೆ ಗೊತ್ತಾಗಲ್ಲವೇನ್ರಿ ಜನಕ್ಕೆ? ಅವರೆಲ್ಲ ಯಾಕೆ ಸ್ಟೇ ತರಬೇಕಾಗಿತ್ತು? ಅವರು ಸ್ಟೇ ತಂದರು ಅಂದರೆ ಅಂಥದ್ದೊಂದು ಕೃತ್ಯದಲ್ಲಿ ಇವರು ಮೋಸ್ಟ್ಲಿ ಭಾಗಿಗಳಾಗಿರ್ತಾರೆ ಅನ್ನೋದೇ ಅರ್ಥ ಅಲ್ವಾ? ಅವ್ರು ತಂದು ತರ್ತಾರೆ, ಅಕಸ್ಮಾತ್ ಅದರಲ್ಲಿ ಯಾರು ಭಾಗಿಯಾಗಿರ್ತಾರೋ ಅವ್ರದ್ದೊಂದಷ್ಟು ಹೊರಗಡೆ ಬರ್ತದೆ ವಿಷಯ. ಇನ್ನು ಇವ್ರು ಯಾಕೆ ಹೋಗ್ಬಿಟ್ಟು ಒಂದಷ್ಟು ಜನ ಸ್ಟೇ ಥರ ತಂದ್ಬಿಟ್ಟು, ಏ ಇಲ್ಲ ಇಲ್ಲ ಇಲ್ಲ, ನಾವು ಆ ಥರದ್ರಲ್ಲಿ ಏನು ಭಾಗವಹಿಸಿಲ್ಲ, ನಾವು ಅದೇನು ನಮಗೇನು ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಬೊಬ್ಬೆ ಹೊಡೆಯೋದು ಯಾಕೆ? ಸ್ಟೇ ತರೋದು ಯಾಕೆ? ನಾವು ಮಾಡಿಲ್ಲ, ನಾವು ಭಾಳ ಸಾಚರಂತ ಬೊಬ್ಬೆ ಹೊಡೆಯೋದು ಯಾಕೆ? ಅಲ್ಲಿ ಗೊತ್ತಾಗಲ್ವ ಜನಕ್ಕೆ? ಜನಗಳೇನು ಅಷ್ಟು ದಡ್ರ? ಜನಗಳು ಅಷ್ಟು ದಡ್ರ? ಅರೆ ಇವ್ನು ಮಾಡಿಲ್ಲ ಅಂದರೆ ಸ್ಟೇ ಯಾಕೆ ತರ್ತಾನೆ, ಸ್ಟೇ ಯಾಕೆ ತೊಗೋಬೇಕು ಇವರು ಅಂತ ಯೋಚನೆ ಮಾಡೋದಿಲ್ವ? ಅಷ್ಟು ಯೋಚನೆ ಮಾಡ್ದಂಗೆ ಸ್ಟೇ ತಂದ್ಬಿಟ್ಟು ಏ ನಾವು ಇಲ್ಲ ಇಲ್ಲ ಆ ಥರದ್ದೇನಿಲ್ಲ ಅಂತ ಹೇಳಿದ್ರೆ ಏನು ಕಿವಿಗೇನು ದಾಸವಾಳದ ಹೂವು ಇಟ್ಕೊಂಡಿರ್ತಾರೆ ಎಲ್ಲರೂ. ಸರಿ, ಈ ಬಾರಿ ಅಧಿವೇಶನದಲ್ಲಿ ಅದು ದೊಡ್ಡ ಚರ್ಚೆ ಆಗ್ತದೆ. ಏ ಈ ಥರ ಹನಿ ಟ್ರ್ಯಾಪ್ ಮಾಡ್ತಿದ್ದಾರೆ, ನಮ್ಮನ್ನು ರಾಜಕೀಯವಾಗಿ ಮುಗಿಸೋದಿಕ್ಕೆ ನೋಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ದೊಡ್ಡ ಮಟ್ಟದ ಚರ್ಚೆ ಆಗ್ತದೆ. ವಿರೋಧ ಪಕ್ಷದವರು ಒಂದಷ್ಟು ಜನ ಎದ್ದು ಹಾರಾಡ್ತಾರೆ, ಅದಕ್ಕೆ ಆಡಳಿತ ಪಕ್ಷದವರು ಕೂಡ ಕೆಲವರು ದನಿಗೂಡಿಸ್ತಾರೆ. ಹೌದು, ಈ ರೀತಿ ಹನಿ ಟ್ರ್ಯಾಪ್ ನಡೀತಾ ಇದೆ, ಇದನ್ನು ತನಿಖೆ ಆಗಬೇಕು ಅಂತ ಎಲ್ಲ ಚರ್ಚೆ ಆಗ್ತದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿಗಳು ಕೂಡ ಹೌದು ಒಂದು ಉನ್ನತ ಮಟ್ಟದ ತನಿಖೆಯನ್ನು ಮಾಡಿಸ್ತೀವಿ ಅಂತ ಹೇಳ್ತಾರೆ. ಆದರೂ ಕೂಡ ಅದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತೆ. ನೋಡ್ರಿ ಹೆಂಗಿದೆ ಅಲ್ಲಿ, ಯಾವುದೋ ಮಕ್ಕಳ ಬಗ್ಗೆ, ಶಾಲಾ ಕಾಲೇಜಿಗೆ ಹೋಗ್ತಿರೋಂಥ ಮಕ್ಕಳ ಬಗ್ಗೆ ಅವರು ಚರ್ಚೆ ಆಗಲಿಲ್ಲ, ಆರೋಗ್ಯದ ಬಗ್ಗೆ, ಹಾಸ್ಪಿಟ್ಲ್ಗಳ ಬಗ್ಗೆ ಚರ್ಚೆ ಆಗಲಿಲ್ಲ.
ಆ ಶಾಲಾ ಶಿಕ್ಷಕರು, ಉಪನ್ಯಾಸಕರು ಅವ್ರು ಬೇಕು ಅಂತ ಚರ್ಚೆ ಆಗಲಿಲ್ಲ. ಅಲ್ಲೆಲ್ಲೋ ರೈತ ಬೆಳೆ ಬೆಳೆಯೋದಕ್ಕೆ ನೀರಿಲ್ಲ, ಕರೆಂಟಿಲ್ಲ ಅಂತ ಒದ್ದಾಡ್ತಿದ್ದಾನೆ, ಅದ್ರ ಬಗ್ಗೆ ಚರ್ಚೆ ಆಗಲಿಲ್ಲ. ಇವೆಲ್ಲವನ್ನು ಬಿಟ್ಟು ಹನಿ ಟ್ರ್ಯಾಪ್ ಅಂತ, ಹನಿ ಟ್ರ್ಯಾಪ್ ಬಗ್ಗೆ ದೊಡ್ಡ ಮಟ್ಟದ ತನಿಖೆ ನಡೆಸಬೇಕು ಅಂತ. ಅಲ್ಲ ರೀ, ಅಷ್ಟೊಂದು ಭಯ ಇದೆಯಾ ನಿಮಗೆ? ಹಾಂ, ಅಂದರೆ ನೀವು ಅದರಲ್ಲಿ ಭಾಗವಹಿಸಿದ್ದೀರ ಅಂತ ಅರ್ಥ ತಾನೇ? ಹನಿ ಟ್ರ್ಯಾಪ್ ಯಾರು ಮಾಡಿದ್ರು, ಯಾರು ಮಾಡ್ತಾ ಇದ್ದಾರೋ ಅಥವಾ ಯಾರು ಮಾಡಿದ್ರು ಅವ್ರ ಬಗ್ಗೆ ದೊಡ್ಡ ತನಿಖೆ ನಡೆಸ್ರಿ ಅಂತ ಹೇಳ್ತೀರಂದ್ರೆ, ಅಂದರೆ ನೀವುಗಳೆಲ್ಲರೂ ಅದರಲ್ಲಿ ಯಾರ್ಯಾರಾದರೂ ದೊಡ್ಡ ಮಟ್ಟದಲ್ಲಿ ದನಿ ಎತ್ತರಲ್ಲ ಅವರೆಲ್ಲರೂ ನೀವು ಅದರಲ್ಲಿ ಇದ್ದೀರಿ ಅಂತ ಅರ್ಥ ಅಲ್ವಾ? ಹಾಂ, ಒಂದು ವೇಳೆ ಅವ್ರು ಏನೇ ಮಾಡ್ಕೊಳ್ಳಿ ರೀ, ನೀವು ಅದರಲ್ಲಿ ಭಾಗಿಯಾಗಿಲ್ಲ, ನಿಮ್ಮ ಪಾತ್ರ ಏನೂ ಇಲ್ಲ ಅಂದಾಗ ಯಾಕೆ ಅದು ನೀವ್ಯಾಕೆ ಅದು ಸಂಕಟ ಪಡಬೇಕು ಅಥವಾ ವಿಲ ವಿಲ ಒದ್ದಾಡಬೇಕು? ಯಾರೋ ಬಂದರು, ಯಾರೋ ಏನೋ ಬಂದು ಮಾತಾಡಿದ ತಕ್ಷಣ ಅವ್ರ ಹತ್ರ ಸಲಿಗೆಯಿಂದ ಮಾತಾಡೋದು, ಅವ್ರ ಹತ್ರ ಸಲಿಗೆಯಿಂದ ನಡ್ಕೊಳ್ಳೋದು ನೀವೇನಕ್ಕೆ ಮಾಡಿರ್ತೀರಾ? ಅವರು ಏನು ಆ ಹನಿ ಟ್ರ್ಯಾಪ್ ಬಗ್ಗೆ ಹೆದರಿಕೆ ಇದೆಯಲ್ಲ, ಅವ್ರು ಯಾಕೆ ಯಾರು ಮಾತಾಡಿದ್ರು ಅವ್ರ ಹತ್ರ ಸಲಿಗೆಗೆ ಮಾತಾಡ್ಬಿಡೋದಾ? ಯಾವ ಹೆಣ್ಮಕ್ಳು ಬಂದು ಮಾತಾಡಿದ್ರು ಅಥವಾ ಸಲಿಗೆಯಿಂದ ನಡ್ಕೊಂಬಿಡೋದಾ? ಮಾನ ಮರ್ಯಾದೆ ಇರಬೇಕಲ್ವಾ? ಆ ನಂತರ ಅದನ್ನು ಬಂದ್ಬಿಟ್ಟು ಏನು ಕಲಾಪದಲ್ಲಿ ದೊಡ್ಡ ಮಟ್ಟದ ಚರ್ಚೆ ಮಾಡ್ಕೊಂಡು ಕೂತ್ಕೊಳ್ಳೋದು. ಹೇ, ಹನಿ ಟ್ರ್ಯಾಪ್ ಆಗ್ತದೆ, ನಮ್ಮ ರಾಜಕೀಯವಾಗಿ ಮುಗ್ಸೋಕೆ ನಿನ್ನ ಒಂದು ಹಿಡಿತ ನಿನ್ನಲ್ಲಿದ್ದಿದ್ರೆ ಅಂತ 100 ಜನ ಬಂದು ಮಾಡ್ಕೊಂಡು ಹೋಗ್ಲಿ, ಇನ್ನು ಮಾಡಿಸ್ಕೊಳ್ಳಿ ಆ ಥರದ್ದೇನು ಹನಿ ಟ್ರ್ಯಾಪ್ಗಳನ್ನ. ನೀವು ಕರೆಕ್ಟಾಗಿದ್ದರೆ ಭಯ ಬೀಳೋದು ಯಾಕೆ? ಅಂದರೆ ಯಾರಾದರೂ ನಿಮ್ಮನ್ನು ಮಾತಾಡಿಸ್ಬಿಟ್ರೆ ನೀವು ಅವ್ರ ಹತ್ರ ಹೆಂಗೆ ಬೇಕೋ ಹಂಗೆ ಸಲಿಗೆಗೆ ಇದ್ಬಿಡೋದು. ಆಮೇಲೆ ಇದು ಏನೋ ನನ್ನನ್ನು ಎಲ್ಲೋ ಟ್ರ್ಯಾಪ್ ಮಾಡಿಬಿಟ್ರು ಅಂತ ಅನ್ಸಿದ ತಕ್ಷಣವೇ ಅದೊಂದು ದೊಡ್ಡದೇನೋ ಅವ್ರು ಮಾತ್ರ ಅಪರಾಧ ಮಾಡಿಬಿಟ್ರು ಅನ್ನಂಗೆ ಹಾರಾಡಿದ್ರೆ ನೀವು ಮಾಡ್ತಿರೋದೇನಲ್ಲಿ? ಅದಕ್ಕೆ ಒಳಗಾಗಿರೋಂಥವ್ರಿಗೆ ಯಾರ್ಯಾರಿಗೆ ಒಳೊಳಗೆ ಭಯ ಇದೆಯೋ ನೀವುಗಳು ಮಾಡ್ತಿರೋದೇನು? ನೀವು ಮಾಡ್ತಿರೋದೇನು? ಇಂಥದಕ್ಕೊಂದು ತನಿಖೆ ಮಾಡ್ರಿ ಅಂತೀರಲ್ರಿ. ರಾಜ್ಯದಲ್ಲಿ ಮಸ್ತು ಸಮಸ್ಯೆಗಳಿದಾವೆ, ಅಂಥ ಚರ್ಚೆಗಳು ಬಿಟ್ಬಿಟ್ಟು ಅದು ದೊಡ್ಡದಾಗಿ ಚರ್ಚೆ ಮಾಡಿಬಿಟ್ಟು ಕಲಾಪ ಪೂರ ಹಾಳು ಮಾಡಾಕ್ಬಿಡೋದು. ಎಲ್ಲರೂ ಅಷ್ಟೇ, ಎಲ್ಲ ರಾಜಕೀಯ ಪಕ್ಷದವ್ರು ಅಷ್ಟೇ. ಅದಕ್ಕೆ ನಮ್ಮವ್ರು ಕೆಲವ್ರು ಹೇಳ್ತಿದ್ರು ಹಿಂದೆ ಯಜಮಾನ್ರು, ಯಾವ ಪಕ್ಷ ಹಿಂಗೆ, ಯಾವ ಪಕ್ಷ ಹಂಗೆ, ಯಾವ ಪಕ್ಷ ಹಿಂಗೆ ಅಂತ ಕೇಳಿದ್ರೆ, ಏಯ್ ಎಣ ಓರಕ್ಕೆ ಹಿಂದಾದ್ರೇನು ಮುಂದಾದ್ರೇನು ಲೇ, ಎಲ್ಲ ಪಕ್ಷಗಳು ಒಂದೇ ಕಡೆ, ಅದ್ರಾಗಿದ್ರೇನು ಇದ್ರಾಗಿದ್ರೇನು ಅಂತಿದ್ರು. ಇವೆಲ್ಲ ಹಂಗೆ ಅಲ್ವಾ? ಹಂಗಾದ್ರೆ ಎಲ್ಲರದು ಒಂದೇ ಅಜೆಂಡಾ. ಎಂಥದ್ರ ಬಗ್ಗೆ ನೋಡ್ರಿ, ಯಾರೋ ಹೆಂಗಸರು ಹೋಗಿ ಇವ್ರನ್ನೇನೋ ಟ್ರ್ಯಾಪ್ ಮಾಡಿರ್ತಾರಂತೆ, ಅಕಸ್ಮಾತ್ ಅವ್ರ ಹತ್ರ ಹೆಂಗೆಂಗೋ ನಡ್ಕೊಂಡಿದ್ದಾರೆ ಇವರು, ಇದು ಹೊರಗೆ ಬಂದ್ಬಿಟ್ರೆ ಮಾನ ಮರ್ಯಾದೆ ಹೋಗ್ಬಿಡ್ತತೆ. ಅಯ್ಯೋ ನಮಗೆ ಹೇಳ್ತಿರ್ತಾರೆ, ನಮಗೆ ಎದೆಮಟ್ಟ ಬೆಳೆದಿರೋ ಮಕ್ಕಳಿದ್ದಾರೆ. ಇವಾಗ ಒಂದು ಸೋಗಲಾಡಿತನ ಎತ್ಕೊಂಡಾರೆ. ಹಂಗೆ ಬಂದು ಯಾರೋ ನಿಮ್ಮ ಹತ್ರ ಹೆಂಗೋ ಬೇರೆ ರೀತಿಯಾಗಿ ವರ್ತನೆ ಮಾಡ್ತಿದ್ದಾರೆ ಅಂದಾಗ ಅವಾಗ ಮೈ ಮೇಲೆ ಪ್ರಜ್ಞೆ ಇರ್ಬೇಕಲ್ಲ. ಅರೆ ಹೌದಪ್ಪ, ಯಾವ ಹೆಣ್ಮಕ್ಳು ಬಂದು ನಮ್ಮನ್ನು ಮಾತಾಡ್ಸಿದ್ರು ಅವ್ರ ಹತ್ರ ನಾವು ಹೆಂಗಂದ್ರಂಗೆ ನಡ್ಕೋಬಾರ್ದು, ಹೆಂಗಂದ್ರಂಗೆ ಮಾತಾಡಬಾರ್ದು, ಒಂದಷ್ಟು ನಾವು ಜನಪ್ರತಿನಿಧಿಗಳು ಒಂದಷ್ಟು ಪೂರ ಅಲ್ದಿದ್ರು ಒಂದಷ್ಟಾದರೂ ಮಾನ ಮರ್ಯಾದೆ ಇಟ್ಕೊಂಡು ಬದುಕಬೇಕು ಅನ್ನೋ ಪ್ರಜ್ಞೆ ಇರ್ಬೇಕಲ್ಲ. ಅದನ್ನು ಬಿಟ್ಟು ಅಲ್ಲೆಲ್ಲ ಏನೆಲ್ಲ ಮಾಡೋದೆಲ್ಲ ಮಾಡಿಬಿಟ್ಟು ಇವಾಗ ಹನಿ ಟ್ರಾಪ್ ಆಗ್ತಿದೆ, ನಮ್ಮನ್ನು ರಾಜಕೀಯವಾಗಿ ಮುಗ್ಸೋಕೆ ನೋಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಬೊಬ್ಬೆ ಹೊಡೆದ್ರೆ ಮತ್ತೆ ಅದಕ್ಕೆ ಇನ್ನು ಮುಖ್ಯಮಂತ್ರಿಗಳು ಉನ್ನತ ಮಟ್ಟದ ತನಿಖೆ ಮಾಡ್ತಾರಂತೆ. ಸರಿ, ಉನ್ನತ ಮಟ್ಟದ ತನಿಖೆಯನ್ನೇ ಮಾಡ್ರಿ. ಯಾರು ಮಾಡಿಸಿದ್ದಾರೆ ಮತ್ತು ಯಾರು ಅದಕ್ಕೆ ಒಳಗಾಗಿದ್ದಾರೆ ಅದನ್ನು ಹೊರಗಡೆ ಇಡ್ರಿ. ಮತ್ತು ಬರೀ ಹೊರಗಡೆ ಇಡೋದಲ್ಲ, ನೀವು ಯಾರ್ಯಾರು ಇಂಥದ್ದು ಮಾಡಿದಾರಂತ ಒಳಮನೆಗೆ ಮಾತಾಡ್ಕೊಂಡು, ಏಯ್ ಇನ್ಮೇಲೆ ಮಾಡಬೇಡ ಹಿಂಗೆ, ಏಯ್ ನೀನು ಯಾಕಲ್ಲ ಅಂಥದ್ದು ಮಾಡಿದೆ, ಹುಷಾರಾಗಿರಯ್ಯ ಅಂತ ಹೇಳೋದಲ್ಲ. ಜನಗಳ ಮುಂದಿಡ್ರಿ. ಜನಗಳ ಮುಂದೆ ಇಟ್ಟಾಗ ಇಂಥ ಒಂದಷ್ಟು ಕಮ್ಮಿ ಆಗ್ತವೆ. ನೀವು ಒಳಮನೆಗೆ ತಿಪ್ಪೆ ಸಾರ್ಸೋ ಕೆಲಸ ಮಾಡ್ಕೊಂಡ್ರೆ ಇವು ಹಿಂಗೆ ಹೋಗ್ತಿರ್ತವೆ. ಯಾವುದಕ್ಕೋ ಬಳಕೆ ಆಗಬೇಕಾದಂಥ ಕಲಾಪ, ಏನೇನೋ ಚರ್ಚೆ ಆಗಬೇಕಾದಂಥ ಕಲಾಪಗಳು ಇಂಥ ಯಾವುದೋ ಕಿತ್ತೋಗಿರೋ ವಿಷಯಕ್ಕೆ, ಇಂಥ ಕಿತ್ತೋಗಿರೋ ವಿಷಯಕ್ಕೆ ಚರ್ಚೆ ಆದರೆ ಇವರೆಲ್ಲವನ್ನು ಅನುಭವಿಸಿ ಅದಾದ್ಮೇಲೆ ಅಯ್ಯೋ ನಮ್ಮನ್ನ ಹಿಂಗೆ ಮಾಡ್ತದ್ರ, ಅಯ್ಯೋ ನಮ್ಮನ್ನ ಹಿಂಗೆ ಮಾಡ್ತದ್ರ ಅಂತ ಹೇಳ್ಬಿಟ್ಟು ಬಾಯ್ ಬಡ್ಕೊಂಡು ಕೂತ್ಕೊಂಡ್ರೆ ನಾಚಿಕೆ ಆಗ್ಬೇಕಲ್ಲೇನ್ರಿ? ಇದನ್ನ ಫಸ್ಟು ಹೇಳ್ಕೊಳಕ್ಕೆ ನಾಚಿಕೆ ಆಗ್ಬೇಕು. ಓ ನಮ್ಮನ್ನು ಹನಿ ಟ್ರಾಪ್ ಮಾಡಿದಾರಂತ ನೀನು ಯಾಕೆ ಬಿದ್ದೆ ಅದಕ್ಕೆ, ನೀವು ಯಾಕೆ ಬೀಳ್ತೀರ ಅದಕ್ಕೆ? ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಬದುಕ್ಬೇಕಲ್ವಾ? ಏನು ಜನಪ್ರತಿನಿಧಿಗಳ ಅಂದ ತಕ್ಷಣ ಏನೆಲ್ಲ ಮಾಡಿಬಿಡ್ಬೋದಾ? ಹಾಂ, ಯಾರ್ಯಾರು ಬರ್ತಾರೋ ಅವರೆಲ್ಲ ಎಲ್ಲರ ಹತ್ರನೂ ಸಲಿಗೆಯಿಂದ ಇದ್ಬಿಡೋದ, ಆಮೇಲೆ ಲಬ್ ಲಬ್ ಹೊಡ್ಕೊಳ್ಳೋದ? ನಿಮಗೆ ಓಟ್ ಹಾಕಿರೋ ಜನಗಳು ಅವರು ಹೊಡ್ಕೊಂಡು ಕೂತ್ಕೊಳ್ಳೋಂಥ ಕೆಲಸ. ಎಷ್ಟೇ ತನಿಖೆಗೆ ಅವರೇ ಒತ್ತಾಯಿಸ್ತಿದ್ದಾರೆ. ತನಿಖೆಯನ್ನು ಮಾಡಿ ಅದನ್ನು ಸತ್ಯಾಸತ್ಯತೆಯನ್ನು ಹೊರಗಿಡ್ಬೇಕು. ಯಾರ್ಯಾರು ಯಾರು ಹನಿ ಟ್ರ್ಯಾಪ್ ಮಾಡಿಸಿದ್ದಾರೆ, ಯಾರು ಆ ಹನಿ ಟ್ರ್ಯಾಪಲ್ಲಿರುವಂತಹ ಪಾತ್ರಧಾರಿಗಳು, ಅದನ್ನು ಸಂಪೂರ್ಣವಾಗಿ ಜನಗಳ ಮುಂದೆ ಇಡಬೇಕು. ಯಾರ್ಯಾರು ಎಲ್ಲೆಲ್ಲಿ ಬೆತ್ತಲೆ ಆಗಿದಾರೋ ಅದನ್ನು ಜನಗಳ ಮುಂದೆ ಇಟ್ಟು ಅವರನ್ನು ಬೆತ್ತಲೆಗೊಳಿಸಿ, ಅವಾಗಾದರೂ ಇಂಥವು ನಿಲ್ತವೆ. ಮರ್ಯಾದೆ ಹರಾಜಾಗ್ತಿರಲ್ರಿ, ಮರ್ಯಾದೆ ಹರಾಜಾಗ್ತದೆ. ನಿಮಗೆ ಓಟ್ ಹಾಕಿರೋರು ಇದಾರಲ್ಲ, ಬಟ್ ಏನು ಆ ಹನಿ ಟ್ರ್ಯಾಪ್ನಲ್ಲಿ ಏನು ಸಿಗಾಕೊಂಡರಿದ್ದಾರೆ, ತಗಲಾಕೊಂಡರಿದ್ದಾರೆ, ಅಥವಾ ಮೋಜು ಮಸ್ತಿ ಮಾಡಿರೋರು ಇದಾರಲ್ಲ, ಅವ್ರಿಗೆ ಓಟ್ ಹಾಕಿರೋರು ತಲೆ ತಗ್ಗಿಸ್ತಾರೆ, ಇವನು ಎಂಥ ಅಯೋಗ್ಯನ ನಾವು ಓಟ್ ಹಾಕಿ ಗೆಲ್ಲಿಸ್ಕೊಂಡ್ವಪ್ಪ ಅಂತ.
ಸರಿ, ಅವರೇ ಕೇಳಿದ್ದಾರೆ ನಮಗೆ, ನೀವು ಅದನ್ನು ತನಿಖೆ ಮಾಡಬೇಕು ಅಂತ. ಹನಿ ಟ್ರ್ಯಾಪ್ ಮಾಡಿಸ್ತವನಿಗೆ ಶಿಕ್ಷೆ ಮಾತ್ರ ಅಲ್ಲ, ಅದ್ರ ಒಳಗೇನು ಪಾತ್ರಧಾರಿಗಳಿದಾರಲ್ಲ ಅವ್ರಿಗೂ ಶಿಕ್ಷೆ ಆಗಬೇಕು. ಅದಕ್ಕೂ ಮೊದಲು ಜನಗಳ ಮುಂದೆ ಆ ಸತ್ಯ ನೀಡಬೇಕು, ಯಾರ್ಯಾರು ಹನಿ ಟ್ರ್ಯಾಪ್ಗೊಳಗಾಗ್ಯಾರ ಅಂತ. ಟ್ರ್ಯಾಪ್ ಮಾಡಿರೋದು ಒಂದೇ ಹೇಳ್ಕೊಂಡೋದ್ರೆ ನಿಮ್ಮ ಪ್ರಜ್ಞೆ ನಿಮ್ಮ ಕೈಯಲ್ಲಿದ್ದಿದ್ರೆ ನೀವ್ಯಾಕೆ ಹಿಂಗೆ ಲಬ್ ಲಬ್ ಬಡ್ಕೋಬೇಕಾಗಿತ್ತು? ಬಡ್ಕೋಬೇಕಾಗಿತ್ತು. ನೋಡಿ ಜನಗಳೇ, ನಮ್ಮ ಜನಪ್ರತಿನಿಧಿಗಳು ಈಗಿದ್ದಾರೆ. ಅದಕ್ಕೆ ಸುಮ್ಮನೆ ಅವರ ಬಾಲಂಗೋಚಿಗಳಾಗಬಾರ್ದು ಜನ. ಅವರ ಬಾಲಂಗೋಚಿಗಳಾಗೋದು, ಓ ನಮ್ಮ ನಾಯಕ ಮಹಾ ಏನು ಸಾಧ್ವಿ ಅಥವಾ ಏನು ದಂಡನಾಯಕ ಅಥವಾ ಅಬ್ಬಬ್ಬ ಇಂಥ ನಾಯಕನ ಬಿಟ್ಟರೆ ಬೇರೆ ಯಾರಿಲ್ಲಪ್ಪ ಅನ್ನೋಂಥ ಭ್ರಮೆಗೆ ಬೀಳಬಾರ್ದು, ಭ್ರಮೆಗೆ ಬೀಳಬಾರ್ದು. ಅವರು ಜನಪ್ರತಿನಿಧಿಗಳು, ಜನಪ್ರತಿನಿಧಿಗಳು ಅಷ್ಟಿರಬೇಕು. ಯಾವಾಗ ಅವ್ರಿಗೆ ಪೂರ ಬಾಲಂಗೋಚಿಗಳಾಗ್ಬಿಟ್ರೆ, ಜನ ಬಾಲಂಗೋಚಿಗಳಾಗ್ಬಿಟ್ರೆ ಅವ್ರು ಇಂಥ ಆಟ ಆಡ್ತಾರೆ. ನಮ್ಮ ಸಮಸ್ಯೆಗಳನ್ನ ಚರ್ಚೆ ಮಾಡ್ರಿ ಅಂತಂದರೆ ಇಂಥವು ಚರ್ಚೆ ಮಾಡ್ಕೊಂಡು ಹಾಳು ಮಾಡ್ತಾರೆ. ಯೋಚನೆ ಮಾಡಬೇಕು ಜನನು. ನಮಸ್ಕಾರ.